ವಿಷ್ಣುಸೇನಾ ಮಹಾಗಣಪತಿ ಸೇವಾ ಸಮಿತಿ ಪೋತ್ನಾಳ್ ಹಾಗೂ ಗೆಳೆಯರ ಬಳಗದಿಂದ ಹುಟ್ಟುಹಬ್ಬ ಆಚರಣೆ. ಮಾನ್ವಿ ತಾಲೂಕಿನ ಪೋತ್ನಾಳ್ ಗ್ರಾಮದಲ್ಲಿ ಸದಾ ನಗುಮುಖದ ಯುವ ನಾಯಕರು ಹಾಗೂ ಸಮಾಜ ಸೇವಕರು, ಪೋತ್ನಾಳ್ ಗ್ರಾಮ ಪಂಚಾಯಿತಿ ಸದಸ್ಯರು, ಬಿಜೆಪಿ ಯುವ ಮುಖಂಡರು ಶ್ರೀ ವಿರೂಪಾಕ್ಷಿ ಗೌಡ ಪೋತ್ನಾಳ್ ಅವರ 40ನೇ ಹುಟ್ಟುಹಬ್ಬವನ್ನು ಹಾಗೂ ಅದೇ ರೀತಿ ಚೇತನ್ ಗೌಡ ಪೋತ್ನಾಳ್ ಯುವ ನಾಯಕರು ಇವರ 26ನೇ ಹುಟ್ಟುಹಬ್ಬವನ್ನು ವಿಷ್ಣುಸೇನಾ ಮಹಾಗಣಪತಿ ಸೇವಾ ಸಮಿತಿ ಪೋತ್ನಾಳ್ ಹಾಗೂ ಆದರ್ಶ್ ಗೌಡ, ಅಮರೇಶ್ ನಾಯ್ಕ್, ಅಶೋಕ್ ಸೇಠ್, ವಿಜಯ್ ಮುದ್ದಂಗುಡ್ಡಿ ಹಾಗೂ ಗೆಳೆಯರ ಬಳಗದಿಂದ ಕೇಕ್ ಕತ್ತರಿಸಿ ಹುಟ್ಟುಹಬ್ಬವನ್ನು ಆಚರಿಸಿದರು.
ಸಾಮಾನ್ಯವಾಗಿ ಹುಟ್ಟುಹಬ್ಬವನ್ನು ಏನಪ್ಪ ಅಂದರೆ ನಾವೆಲ್ಲ ಆಚರಣೆ ಮಾಡ್ಕೊಳ್ತೀವಿ. ಆದರೆ ವಿರೂಪಾಕ್ಷಿ ಗೌಡರವರು ವಿಭಿನ್ನವಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಾ ಬಂದಿರುವಂಥದ್ದು ನಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಕಳೆದ ವರ್ಷಗಳಲ್ಲಿ ರಕ್ತದಾನ ಶಿಬಿರಗಳನ್ನು ಮಾಡೋದ್ರ ಮೂಲಕ, ಬಡವರಿಗೆ ಹಣ್ಣು ಹಂಪಲಗಳನ್ನು ವಿತರಿಸುವುದರ ಮೂಲಕ ತಮ್ಮದೇ ಆಗಿರ್ತಕ್ಕಂಥ ಒಂದು ಮಾನವೀಯ ಮೌಲ್ಯಗಳನ್ನು ಈ ಜನತೆಗೆ ಕೊಡೋದರ ಮೂಲಕ ತಮ್ಮ ಜನ್ಮದಿನದ ಸಾರ್ಥಕತೆ ಬದುಕನ್ನು ಏನಪ್ಪ ಅಂತಂದ್ರೆ ಕಳೆದಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಸೊ ವರ್ಷದಿಂದ ವರ್ಷಕ್ಕೆ ವಿಭಿನ್ನವಾಗಿ ಏನಪ್ಪ ಅಂದ್ರೆ ತಮ್ಮ ಹುಟ್ಟುಹಬ್ಬವನ್ನು ಏನಪ್ಪ ಅಂದ್ರೆ ಆಚರಿಸಿಕೊಂಡು ಬಂದಿರತಕ್ಕಂಥ ವಿರೂಪಾಕ್ಷಿಗೌಡ ಮತ್ತು ಅವರ ಜೊತೆಗೆ ಚೇತನ್ ಗೌಡರವರು ಕೂಡ ಏನಪ್ಪ ಅಂದ್ರೆ ಕಳೆದ 2-3 ವರ್ಷಗಳಿಂದ ಏನಪ್ಪ ಅಂದ್ರೆ ಹುಟ್ಟುಹಬ್ಬವನ್ನು ಅವರು ಕೂಡ ಜೊತೆಯಾಗಿ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ತಮ್ಮೆಲ್ಲರ ಪರವಾಗಿ ಏನಪ್ಪ ಅಂತಂದ್ರೆ ಆ ಭಗವಂತ, ಆ ದೇವರು ಆಯುಷ್ ಆರೋಗ್ಯ ಭಾಗ್ಯ ಕೊಟ್ಟು ಅವರನ್ನೇ ಕಾಪಾಡಲಿ ಅಂತೆ ಈ ವೇದಿಕೆ ಮೂಲಕ ಅವರಿಗೆ ಶುಭಾಶಯನ್ನು ತಿಳಿಸುತ್ತಾ,
ವಿಜಿ ಬಾಯ್ಸ್ ಅಂತೆ ಖ್ಯಾತರಾಗಿರುವ ನಮ್ಮ ಪೋತ್ನಾಳಲ್ಲಿ ಇಬ್ಬರು ಗೌಡರಿಗೂ ಶುಭವಾಗಲಿ. ಇಬ್ಬರಿಗೂ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತೇನೆ.
ಇವತ್ತಿನ ದಿನ ವಿರೂಪಾಕ್ಷಿ ಅಣ್ಣನವರು ಮತ್ತು ಚೇತನ್ ಗೌಡ, ವಿರೂಪಾಕ್ಷ ಅಣ್ಣವ್ರದ್ದು 40ನೇ ಹುಟ್ಟುಹಬ್ಬ ಹಾಗೂ ಚೇತನ್ ಗೌಡ ಅವ್ರದ್ದು 26ನೇ ಹುಟ್ಟುಹಬ್ಬ. ಇವತ್ತಿನ ದಿನ ಅವರ ಸ್ನೇಹಿತರು, ಅವರ ಅಭಿಮಾನಿಗಳು ಎಲ್ಲರೂ ಕೂಡ ವಿಜೃಂಭಣೆಯಿಂದ ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ವಿರೂಪಾಕ್ಷ ಅಣ್ಣ ಆಗಿರ್ಬೋದು, ಚೇತನ್ ಗೌಡ ಇನ್ನೂ ರಾಜಕೀಯವಾಗಿ ಆಗಿರ್ಬೋದು, ಸಾಮಾಜಿಕವಾಗಿ ಇನ್ನೂ ಎತ್ತರಕ್ಕೆ ಬೆಳೆಯಲಿ ಎಂದು ನಾನು ಕೇಳಿಕೊಳ್ತೇನೆ.
ಈ ಸಂದರ್ಭದಲ್ಲಿ ಆದರ್ಶ್ ಗೌಡ, ಡಾಕ್ಟರ್ ಗುರು, ರಾಜ ಮಂಜುನಾಥ್ ನಾಯ್ಕ್, ರಾಜು ತಾಳಿಕೋಟೆ, MB Naik, Ashok Tadkal ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಗೆಳೆಯರ ಬಳಗವು ಭಾಗವಹಿಸಿ ಆಚರಿಸಿದರು.
ಇರಲಿ ಇರಲಿ ಹರುಷ ಹರುಷ.